Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ ನಾವು ಸಹ ತುಂಬಾ ಖುಷಿಯಾಗಿದ್ದೀವಿ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನಾನು ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ. ಅದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹಾಗೆ ನೆನ್ನೆ ಸೊ ಎಲ್ಲ ಹರಿಬರಿಯಲ್ಲಿ ಇರ್ತಾರಲ್ವ ಮಕ್ಕಳು, ಸ್ಕೂಲಿಗೆ ಹೋಗೋರು, ಪುಟಾಣಿ ಇರ್ತಾಳೆ, ಅವ್ರನ್ನೆಲ್ಲ ನೋಡಿಕೊಂಡು ವಿಡಿಯೋ ಮಾಡೋದಕ್ಕಾಗಲ್ಲ. ಹಾಗಾಗಿ ಬೆಳಿಗ್ಗೆ ರೈಸ್ ಐಟಮ್ ಆಗಿರೋದ್ರಿಂದ ಇವಾಗ ಮಧ್ಯಾಹ್ನಕ್ಕೆ ಮುದ್ದೆ ಅಂದರೆ ಒಬ್ಬೊಬ್ರು ಮುದ್ದೆ ಇಷ್ಟಪಡಲ್ಲ, ನನ್ನ ತಂಗಿ ಎಲ್ಲನೂ, ನಮ್ಮ ಅಕ್ಕನೂ ಇಷ್ಟಪಡಲ್ಲ ಮುದ್ದೆ. ರಾಗಿ ಹಿಟ್ಟಿಂದನೇ ನಾನು ನಿಮಗೆ ಒಂದ್ಸಲ ಮುದ್ದೆ ಮಿಕ್ಕಿದ್ರೆ ರೊಟ್ಟಿ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸಿದ್ದೆ. ಇವತ್ತು ragi talipatt ಮಾಡ್ತಾ ಇದ್ದೀನಿ ನಾನೀಗ. ಅದನ್ನು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ friends. So let start the recipe ragi talipatt. ಇವಾಗ ಯೂಶುವಲಿ ನಮ್ಮ ಕಡೆ ಎಲ್ಲನೂ ರಾಗಿ ಹಿಟ್ಟನ್ನ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಎಲ್ಲ ತರಕಾರಿ ಸೊಪ್ಪು ಹಾಕ್ಬಿಟ್ಟು ಹಂಚ್ ಮೇಲೆ ಬಳ್ದು ಬಿಡ್ತಾರೆ ಅಲ್ವಾ ರಾಗಿ ರೊಟ್ಟಿ ಎಲ್ಲ. ನಾನು ತಾಲಿಪಟ್ಟು ಈ ಹೋಳಿಗೆ ಪೇಪರ್ ಮೇಲೆ ಮಾಡಿಬಿಟ್ಟು ಮಾಡೋದು ತೋರಿಸ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ಮೇಯ್ನ್ ಇಂಗ್ರೀಡಿಯೆಂಟ್ ರಾಗಿ ಹಿಟ್ಟು, ರಾಗಿ ಹಿಟ್ಟು ಬೇಕು. ಪ್ಲಸ್ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿತ್ತು, ಮೆಂತ್ಯ ಸೊಪ್ಪು, ಅದನ್ನು ಸಹ ತೊಳೆದು ಸಣ್ಣಕ್ಕೆ ಹೆಚ್ಕೊಬೇಕು. ಪ್ರತಿಯೊಂದನ್ನು ನೀಟಾಗಿ ಸಣ್ಣಕ್ಕೆ ಹೆಚ್ಕೊಳ್ಳಿ. ಎರಡು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೊಳ್ಳಿ. ನಾನು ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊ ಫ್ರೆಂಡ್ಸ್, ಅದನ್ನು ಸಣ್ಣಕ್ಕೆ ಹೆಚ್ಕೊಳ್ಳಿ. ಮಕ್ಕಳೆಲ್ಲನೂ ತರಕಾರಿ ಆರಿಸಿ ಇಡ್ತಾರೆ, ಇದರಲ್ಲಿ ಯಾವುದು ಆರ್ಸೋಕ್ಕಾಗಲ್ಲ. ಇದರಲ್ಲಿ ನಾನು ಒಂದು ಮುಲ್ಲಂಗಿ, ನವಿಲ್ ಕೋಸು ಮತ್ತು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಇದಾಗಿದ್ದೇನೆ ಆ್ಯಸ್ ಯೂಶುವಲ್ಲು ಇದು ಕುಟಾಣಿಯಲ್ಲಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಶೇಂಗಾ ಮತ್ತು ಕಡಲೆಪಪ್ಪು, ಜೀರಿಗೆ, ಉಪ್ಪು, ಸಕ್ಕರೆ ಅಷ್ಟು ಹಾಕ್ಕೊಂಡು ನೀಟಾಗಿ ತದ್ರ ಬದ್ರ ಕೂಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಮೇನ್ ಇದಕ್ಕೆ ಇಷ್ಟೆಲ್ಲ ಐಟಮ್ಸ್ ಆಯಿತಾ. ನೆಕ್ಸ್ಟ್ ಏನು ಪ್ರೊಸೀಜರು ಅಂತ ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಗ ಬಿಸಿ ನೀರಲ್ಲೂ ಈ ಜೋಳದ ಹಿಟ್ಟು ಕಲ್ಸ್ಕೊಂಡಂಗೆ ಕಲ್ಸ್ಕೊಳ್ಬೋದು. ಆದರೆ ನಮ್ಮ ನಾನಿದು ನಮ್ಮ ಅತ್ತೆ ಹತ್ರದಿಂದಾನೇ ಕಲ್ತಿದ್ದು, ದಾವಣಗೆರೆ ಸ್ಟೈಲಲ್ಲಿ ಮಾಡ್ತಾ ಇರೋದು. ಇದಕ್ಕೆ ಈಗ ಕೊಟ್ರೆ ಮಾಡ್ಕೊಬೇಕು ನಾವು. ಸೊ ಅದಕ್ಕೆ ನಾನಿಲ್ಲಿ ಒಂದು ಲೋಟ ಫುಲ್ ಒಂದು ದೊಡ್ಡ ಲೋಟ ಆಗುವಷ್ಟು ನೀರಿಟ್ಟಿದ್ದೀನಿ. ಇದನ್ನ ಕಾಯೋದಕ್ಕೆ ಇಡೋಣ. ಸೇಮ್ ಈ ಗಂಜಿ ಮಾಡ್ಕೊಳ್ಬೇಕು. ಇದರಲ್ಲಿ ಹಿಟ್ಟು ಹಾಕಿ ಸ್ವಲ್ಪ ನಾವು ರಾಗಿ ಹಿಟ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದ್ರಲ್ಲಿ ಗಂಟು ಇಲ್ಲದೆ ಇರೋ ಹಂಗೆ ಕಲಿಸ್ಕೊಬೇಕು ನಾವು. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕೊಟ್ರೆ ಹಾಕೋದು, ಮುದ್ದೆಗೆಲ್ಲ ಕೊಟ್ರೆ ಹಾಕ್ತೀವಿ ಅಲ್ವಾ, ಅದೇ ರೀತಿ ಇಲ್ಲಿ ಗಂಜಿ ಮಾಡ್ಕೊಬೇಕು ನಾವು ಅಷ್ಟೇ. ತೆಳ್ಳಗೆ ನೀರು ಗಂಜಿ ಮಾಡ್ಕೊಬೇಕು, ರಾಗಿ ಗಂಜಿ ಮಾಡ್ಕೊಬೇಕು.
ಈಗ ನೋಡಿ, ಇದು ನೀರು ಕುದೀತಾ ಇದೆ ಕೊಟ್ರೆ ಇದಕ್ಕೆ ಇದಕ್ಕೇನೆ ನಾನೀಗ ಒಂದು ಕಾಲು ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಅಲ್ಲಿ ಕುಟಾಣಿಯಲ್ಲಿ ಶೇಂಗಾ ಎಲ್ಲ ಮಿಕ್ಸ್ ಮಾಡಿದೆ ಅಲ್ವಾ, ಅಲ್ಲೂ ಕಾಲು ಸ್ಪೂನ್ ಹಾಕಿದೆ. ಇಲ್ಲಿನೂ ಒಂದು ಕಾಲು ಸ್ಪೂನು ಕೊಟ್ರೆಗೆ ಉಪ್ಪು ಹಾಕ್ಬಿಟ್ಟು ಈ ರಾಗಿ ಹಿಟ್ಟು ಗಂಟಿಲ್ದಂಗೆ ಈ ಥರ ಕಲ್ಸ್ಕೊಂಡಿದೀವಿ ಅಲ್ವಾ ನೀರಲ್ಲಿ, ಇದನ್ನ ಕುದಿಬೇಕಾದ್ರೆ ಹೀಗೆ ಮಿಕ್ಸ್ ಮಾಡ್ಕೊಬೇಕು. ಇದು ನೀರ್ ಗಂಜಿ ಮಾಡ್ಕೊಬೇಕು ಫ್ರೆಂಡ್ಸ್. ಒಂಥರ ನಾವು ಕುಡಿತೀವಿ ಅಲ್ವಾ ಗಟ್ಟಿಯಾಗಿ ಗಂಜಿ, ಆ ರೀತಿ ಮಾಡಬಾರ್ದು. Because ನಾವು ಅದು ಹಿಟ್ಟಿಗೆ ಹಾಕಿ ಕಲಿಸ್ತೇವೆ, ಬೇರೆ ಏನು ನೀರು ಹಾಕಲ್ಲ. ಈ ಕೊಟ್ರೆಯಿಂದನೇ ನಾವು ಪೂರಾ ಆ ರಾಗಿ ಹಿಟ್ಟನ್ನ ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೊಳ್ಳೋದು. ಹಾಗಾಗಿ ಇದೇನು ಪೂರಾ ಕುದಿಬೇಕು ಅಂತೇನಿಲ್ಲ, ಬಿಸಿ ಮಾಡ್ಕೊಂಡ್ರೆ ಸಾಕು, ಒಂದು ಕುದೆ ಬಂದ್ರೆ ಸಾಕು. ಇದನ್ನ ಆಫ್ ಮಾಡಿಬಿಟ್ಟು ನಾವು ಆ ರಾಗಿ ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಹ್ಮ್ ನೋಡಿ, ಇಷ್ಟು ಕುದಿ ಬಂದ್ರೆ ಸಾಕು ನೀಟಾಗಿ. ಮತ್ತೆ ಈ ಕನ್ಸಿಸ್ಟೆನ್ಸಿ ತೆಳ್ಳಗಿರ್ಲಿ, ನೀರ್ ಗಂಜಿ ಮಾಡ್ಕೊಳ್ಳಿ ಅಷ್ಟೇನೇನೆ. ಈಗ ತರಕಾರಿ ಎಲ್ಲನೂ ಹಿಟ್ಟೊಳಗೆ, ರಾಗಿ ಹಿಟ್ಟೊಳಗೆ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕ್ತಾ ಇದ್ದೀನಿ ಫಸ್ಟ್. ಸಣ್ಣಗೆ ಹೆಚ್ಕೊಬೇಕು, ಫೈನ್ ಚಾಪ್ ಮಾಡಿರ್ಬೇಕು ನೋಡಿ ಈ ರೀತಿ ಪೂರ. ಮತ್ತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು ತೊಳ್ಕೊಂಡು ನೀಟಾಗಿ ಎಲ್ಲನೂ ಹೆಚ್ಚಿಟ್ಕೊಂಡಿರೋದು. ಇದಾಗಿದ್ದೇನೆ. ನೆಕ್ಸ್ಟ್ ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಆಯಿತಾ, ಅದಾಗಿದ್ದೇನೆ. ಈಗ ಈ ತುರಿದಿಟ್ಕೊಂಡಿರೋ ಇದು ಮುಲ್ಲಂಗಿ ಮತ್ತು ಗೆಡ್ಡೆಕೋಸು, ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಎಷ್ಟು ವೆಜಿಟೇಬಲ್ಸ್ ಆಗುತ್ತೆ ನೋಡಿ, ಎಷ್ಟು ಹೆಲ್ದಿ ಅಲ್ವಾ ರೊಟ್ಟಿ. ರಾಗಿ ಹಿಟ್ಟೆ ನಮಗೆ ಹೆಲ್ದಿ ಅಂದರೆ. ಮತ್ತಿದು ನೋಡಿ, ಇದು ತದ್ರ ಬದ್ರ ಕುಟ್ಕೊಂಡಿರೋದು ಕಡಲೆ, ಶೇಂಗಾ, ಜೀರಿಗೆ, ಉಪ್ಪು, ಸಕ್ಕರೆ. ಸಕ್ಕರೆ ಒಂದು ಕಾಲು ಸ್ಪೂನ್ ಅಷ್ಟೇನೆ, ಕೆಂಪಗೆ ಬರುತ್ತೆ ಅಷ್ಟೇ. ಇದನ್ನು ಹಾಕ್ಕೊಳ್ಳಿ ಪೂರ ಈ ರೀತಿ ಹಾಕ್ಕೊಂಡು ಎಲ್ಲ ನೀಟಾಗಿ ಯೂನಿಫಾರ್ಮಾಗಿ ಫಸ್ಟು ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಎಲ್ಲನೂ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಎಲ್ಲ ವೆಜಿಟೇಬಲ್ಸ್ ಹಾಕಿದ ಮಾಯಿಶ್ಚರ್ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ ನಾನು ನೀಟಾಗಿ. ಈ ಕನ್ಸಿಸ್ಟೆ ಈ ರೀತಿ ಬಂದಿದೆ. ಇನ್ನೂ ಉದುರು ಉದುರು ಹಾಗೆ ಇದೆ ಅಲ್ವಾ ಹಿಟ್ಟಿಟ್ಟು. ಅದಕ್ಕೆ ಈಗ ನಾವು ನಿಧಾನಕ್ಕೆ ಗಂಜಿ ಹಾಕ್ಕೊಂಡು ಕಲಿಸ್ಕೊಬೇಕು. ಬಿಸಿ ಗಂಜಿ ಬಿಸಿ ಇರುತ್ತೆ ಫ್ರೆಂಡ್ಸ್, ಸ್ಪೂನಲ್ಲಿ ನೀಟಾಗಿ ಕಲಿಸ್ಕೊಳ್ಳಿ. ಅದು ನೀಟಾಗಿ ಈ ರೀತಿ ಎಲ್ಲ ಕೋಟ್ ಆದಮೇಲೆ ನಾವು ಕೈಯಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ, ರಾಗಿ ಅಲ್ವಾ ಬೇಗ ಮೆತ್ತಗಾಗ್ಬಿಡುತ್ತೆ. ನಾನು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ತೇನೆ. ಮತ್ತು ಲಾಸ್ಟಿಗೆ ಯಾವ ಕನ್ಸಿಸ್ಟೆನ್ಸಿ ಬಂತು ಅಂತ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಇಷ್ಟು ಕಲಿಸ್ಕೊಂಡಿದ್ದೀನಿ ಈ ರೀತಿ. ಈಗ ಎತ್ಕೊಂಡು ನಾವು ಹಿಂಗೆ ಉಂಡೆ ಮಾಡಿದರೆ ನೋಡಿ ಈ ರೀತಿ ಜಿಗ್ಗಿಯಾಗಿ ಬರಬೇಕು ನಮಗೆ. ನೋಡಿ, ನಂದು ಅಷ್ಟು ಕೊಟ್ಟರೆ ಅಲ್ಲಿ ಇಷ್ಟೇನೆ ಮಿಕ್ಕಿದ್ದು. ನಿಮಗಿದು ಖಾಲಿ ಆಗೋಯ್ತು, ಇನ್ನೂ ಕಲಸಿಲ್ಲ ಅಂದರೆ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಓಕೆನಾ? ಈಗ ತಾಲಿಪಟ್ಟು ಮಾಡೋದು ತೋರಿಸ್ತೀನಿ ನೋಡಿ. ಈ ರೀತಿ ಹೋಳಿಗೆ ಪೇಪರ್ ತಗೊಂಡು ಅದಕ್ಕೆ ಪೂರಾ ಎಣ್ಣೆ ಹಾಕ್ಕೊಬೇಕು, ಅಂಟ್ಕೊಂಬಾರ್ದಲ್ವಾ, ಹಾಗಾಗಿ ಬಹಳನೇನೆ ಎಣ್ಣೆ ಹಾಕಿ ಈ ರೀತಿ ಪೂರಾ ಸ್ಪ್ರೆಡ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇದೇ ಕೈಯಲ್ಲಿ ನಾವು ಎಣ್ಣೆ ಹಿಂಗೆ ಡಿಪ್ ಮಾಡಿ ಹಾಕ್ಕೊಳ್ಳಿ, ಪರವಾಗಿಲ್ಲ, ಹೋಳಿಗೆಗೆಲ್ಲ ನಾವು ಯೂಸ್ ಮಾಡ್ತೀವಿ ಅಲ್ವಾ. ಈ ರೀತಿ ಉರುಳಿ ಮಾಡ್ಕೊಬೇಕು, ಗುಂಡುಗೆ ಉರುಳಿ ಮಾಡಿಕೊಂಡು ತಟ್ಕೊಂಡು ನೋಡಿ ಈ ರೀತಿ ಕೊನೆಯಲ್ಲೆಲ್ಲ ಎಡ್ಜಸ್ ಕಟ್ ಆಗಬಾರ್ದು, ಅದಕ್ಕೆ ನಾನು ಈ ರೀತಿ ಕೈ ಇದು ಮಾಡಿಕೊಂಡು ತಟ್ಕೊಬೇಕು. ಈ ರೀತಿ ಹೊಡಿಯೋದ್ರಿಂದನೇ ತಾಲಿ ಪಟ್ ಅನ್ನೋದು. ಸೊ ಈ ರೀತಿ ನೀಟಾಗಿ ಹ್ಯಾಂಡಿಗೂ ಎಕ್ಸಸೈಸ್ ಆಗುತ್ತೆ ನಮಗೆ. ಫ್ರೀ ಇದ್ದಾಗ ಸಂಡೇಸ್ ಎಲ್ಲ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಇವಾಗೆಲ್ಲ ಬ್ಯುಸಿ ವರ್ಕಿಂಗ್ ಪೀಪಲ್ಸೇನೆ ಅಲ್ವಾ. ಸಂಡೇಸ್ ಫ್ರೀ ಇದ್ದಾಗ ರೆಸ್ಟ್ ಅದು ಇದು ಹೊರಗೆ ತಿನ್ನೋ ಬದಲು ಈ ರೀತಿ ತಾಲಿಪಟ್ ಮನೇಲೇ ಈಸಿಯಾಗಿ ಮಾಡಿಕೊಂಡು ತಿನ್ಬೋದು. ನೀವು ಒಬ್ಬರಿಗೆ ಇಬ್ಬರಿಗೆ ಅಂದರೆ ಬೇಗ ಆಗೋಗುತ್ತೆ. ನಾನಿಲ್ಲಿ ಒಂದು ಫೈವ್ ಮೆಂಬರ್ಸಿಗೆ ಆಗೋ ಅಷ್ಟು ಮಾಡ್ತಾ ಇದ್ದೀನ, ಹಾಗಾಗಿ ಬಹಳ ಕ್ವಾಂಟಿಟಿ ಇದೆ. ಈ ರೀತಿ ನೀಟಾಗಿ ಎಲ್ಲೂ ಕೀಳಲ್ಲ, ಹೋಳಿಗೆ ಪೇಪರ್ ಮೇಲೆ ಈ ರೀತಿ ತೆಳ್ಳಗಾಗೋವರೆಗೂ ತಟ್ಕೊಬೇಕು. ನೋಡಿ ಈ ರೀತಿ ಪೂರಾ ತೆಳ್ಳಗೆ ತಟ್ಕೊಂಡಿದ್ದೀನಿ, ಹಂಚು ಆನ್ ಮಾಡಿದ್ದೀನಿ. ಪೂರಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇನೆ ಬೇಯಿಸ್ಬೇಕು. ಎಣ್ಣೆ ಹಾಕಿದ್ದೀನಿ ನಾನು ಆಲ್ರೆಡಿ ಹಂಚಿಗೆ. ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದು ಅಂಟ್ಕೊಳ್ಳುತ್ತಲ್ವಾ ಹಂಚಿಗೆ, ಅಲ್ಲಿವರೆಗೂ ಹೀಗೆ ಮಾಡಿ ಸ್ವಲ್ಪ ಹೊತ್ತು ಬಿಡಿ, ಪರವಾಗಿಲ್ಲ. ಅದು ಸ್ವಲ್ಪ ಬಿಸಿಗೆ ಆಟೋಮೆಟಿಕ್ ಎದ್ಬಿಡುತ್ತೆ ಹೋಳಿಗೆ ಪೇಪರು, ಕಿತ್ತೋಗಲ್ಲ, ನೀಟಾಗಿ ಬರುತ್ತೆ. ಜಸ್ಟ್ ಎಡ್ಜಸ್ಸಲ್ಲಿ ಹಿಂಗೆ ಅಂದ್ಕೊಳ್ಳಿ, ಅದೇನೆ ಪೂರ ಇಳಿದು ಬಿಡುತ್ತೆ. ನೋಡಿ ನೀಟಾಗಿ ಎಲ್ಲನೂ ಬಂದ್ಬಿಡ್ತು. ತಾಲಿಪಟ್ ರೆಡಿ. ಇಷ್ಟೇ ನೆನ್ನೆನೆ ತಾಲಿಪಟ್ ನೋಡಿ. ಇವಾಗ ನೀಟಾಗಿ ನಾವು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಬೇಕು. ಎರಡು ಕಡೆ ನೀಟಾಗಿ ತೆಳ್ಳಗೆ ಉದ್ದಿರೋದ್ರಿಂದ, ತಟ್ಟಿರೋದ್ರಿಂದ ಅದು ಬೇಗ ಬೆಂದ್ಕೊಳ್ಳುತ್ತೆ. ಅದ್ರ ಜೊತೆಯಲ್ಲಿ ಕೊಟ್ರೆ, ಬಿಸಿ ಕೊಟ್ರೆ ಹಾಕಿದೀವಿ ಅಲ್ವಾ, ಕೆಂಪುಗೆ ಬೇಯಿಸ್ಕೊಬೇಕು. ಮೀಡಿಯಂ ಫ್ಲೇಮಲ್ಲೇನೆ ಬೇಯಿಸ್ಕೊಬೇಕು. ತುಪ್ಪ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಎಣ್ಣೆ ಆದರೂ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈಗ ತಿರುಗಿ ಹಾಕ್ತಾ ಇದ್ದೀನಿ. ಎಷ್ಟು ತೆಳ್ಳಗಾಗಿದೆ ನೋಡಿ ಪೂರ. ಹಂಚು ಸೀಸನಿಂಗ್ ಆಗಿರಬೇಕು, ಇಲ್ಲಾಂದ್ರೆ ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ. ನಾನ್ ಸ್ಟಿಕ್ ಇದ್ರೆ ಸ್ವಲ್ಪ ಎಣ್ಣೆ ಹಾಕಿ ಹಾಕಿದ್ರೆ ಆರಾಮಾಗಿ ಎದ್ದೊಳುತ್ತೆ. ಇದು ಐರನ್ ತವಾ ಆಗಿರೋದ್ರಿಂದ ಫಸ್ಟೇನೆ ಸೀಸನ್ ಮಾಡಿ ಇಟ್ಕೊಂಡಿದ್ದೆ ನಾನು, ಆದ್ರಿಂದ ಈಸಿಯಾಗಿ ಅದು ಎದ್ದಿತ್ತು. ಬಿಸಿ ಬಿಸಿ ragi talipatt ರೆಡಿ. <laughs> ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡು ನಾನು ಹೇಗಾಗಿದೆ ಅಂತ ನೆಕ್ಸ್ಟ್ ರಿವ್ಯೂ ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ? ತಾಲಿಪಟ್ ರೆಡಿ, ಕಾಯಿ ಚಟ್ನಿನೂ ರೆಡಿ. ಅದ್ರ ಜೊತೆಲಿ ತುಪ್ಪ ಹಾಕೊಂಡು ನಾವು ತಿಂದ್ರೆ ಸೂಪರ್ ಆಗಿರುತ್ತೆ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಾಗಿದೆ ಅಂತ.
Ragi roti, ಕಾಯಿ ಚಟ್ನಿ, ಅದ್ರ ಜೊತೆ ತುಪ್ಪ, ಯಮ್ಮಿ, ಸೋ ಸೂಪರ್, ಬಹಳ ಟೇಸ್ಟಿಯಾಗಿದೆ. ನೀವು ಎಲ್ಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಮತ್ತೊಂದು ವಿಡಿಯೋ ಅಲ್ಲಿ ಮತ್ತೂ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನನ್ನ ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋಲಿ ಮತ್ತೂ ಸಿಗ್ತೀನಿ. Take care, bye friends.